ಮಾಡುವುದಾಗಿ ತಿಳಿಸಿದರು. ಮನುಷ್ಯ ತನ್ನ ಜೀವನದ ಹಾದಿಯಲ್ಲಿ ಶೋಕ ಮತ್ತು ಮೋಹವೆಂಬ ಪಾಶಕ್ಕೆ ಬಲಿಯಾಗಿ ಒದ್ದಾಡುವ ಪರಿಸ್ಥಿತಿ ಎದುರಿಸುತ್ತಾನೆ. ಅಂತಹ ಸಂದರ್ಭಗಳಲ್ಲಿ ಜೀವನದ ತತ್ವಜ್ಞಾನ ನೀಡುವ ಮಹಾನ್ ಗ್ರಂಥ ಭಗವದ್ಗೀತೆಯ ಸಾರಾಂಶವನ್ನು ಅರ್ಥೈಸಿಕೊಳ್ಳಬೇಕು ಎಂದು ಸಂಸ್ಕೃತ ಸಂಘದ ಕಾರ್ಯದರ್ಶಿ ಹಾಗೂ ಭಗವದ್ಗೀತಾ ಅಭಿಯಾನದ ಜಿಲ್ಲಾ ಸಂಚಾಲಕರಾದ ಪರಮೇಶ್ವರ ವಿ ಭಟ್ ಭಗವದ್ಗೀತಾ ಅಭಿಯಾನ ಕಾರ್ಯಕ್ರಮದಲ್ಲಿ ತಿಳಿಸಿದರು. ಬೇಲೂರು ತಾಲೂಕಿನ ಅರೇಹಳ್ಳಿ ಪಟ್ಟಣದ ಮಲಸಾವರ ರಸ್ತೆಯಲ್ಲಿರುವ ನಿಸರ್ಗ ಸೇವಾ ಮಂದಿರದಲ್ಲಿ ಶ್ರೀ ಶಾರದಾಂಬ ಕಲಾನಿಕೇತನ ಸಂಗೀತ ಶಾಲೆಯ ವತಿಯಿಂದ ಆಯೋಜಿಸಲಾಗಿದ್ದ ಭಗವದ್ಗೀತಾ ಅಭಿಯಾನದ ಆನ್ಲೈನ್ ತರಗತಿಯ ಶುಭಾರಂಭ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಚಿಕ್ಕ ವಯಸ್ಸಿನಿಂದ ಹಿಡಿದು ಮುಪ್ಪಿನವರೆಗೆ ಜೀವನದ ಪಯಣದಲ್ಲಿ ಕೆಲವೊಮ್ಮೆ ಈ ಜೀವನವೇ ಬೇಡ ಎನ್ನುವಂತಹ ಸಂದಿಗ್ಧ ಸನ್ನಿವೇಶ ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಡಿಬಿಡುತ್ತದೆ. ಆದರೂ ಜೀವನ ಹಿಮ್ಮುಖವಾಗದೆ ಮುಂದೆ ಸಾಗುತ್ತದೆ. ಅಂತಹ ಸನ್ನಿವೇಶಗಳಿಂದ ಮುಕ್ತಿ ಹೊಂದಲು ಹಿಂದೂಗಳ ಮಹಾನ್ ಗ್ರಂಥ ಭಗವದ್ಗೀತೆಯು ದಾರಿದೀಪವಾಗಲಿದೆ ಎಂದು ಹೇಳಿದರು.
ಒಂದೊಂದು ಕ್ಷಣ ಬದುಕಿನಲ್ಲಿ ಶೋಕ ಮತ್ತು ಮೋಹಗಳು ಬಂದು ಕಾಡ್ತಾ ಇರ್ತವೆ. ಎಷ್ಟೋ ಸಲ ಈ ಕೂತಿರ್ತಕ್ಕಂಥ ಹಿರಿಯರೆಲ್ಲ ಗೊತ್ತಿರ್ತದೆ, ಛೇ ಈ ಬದುಕೇ ಬೇಡ ಕಣ್ರಿ, ನನಗೆ ತಲೆ ಕೆಟ್ಟ ಹೋಗ್ಬಿಟ್ಟಿದೆ, ಸಾಕೆ ಸಾಕು ಅಂತ ಎಷ್ಟೋ ಕ್ಷಣಗಳಲ್ಲಿ ನಾವು ಅಂದ್ಕೊಂಡಿದ್ದೇವೆ. ಆದರೆ ನಾವು ಬದುಕಿನಿಂದ ಹಿಮ್ಮುಖರಾಗಲಿಲ್ಲ, ಮತ್ತೆ ಬದುಕಿನಿಂದ ಮುಂದಕ್ಕೆ ಮುಂದಕ್ಕೆ ಹೋಗ್ತಾ ಇದ್ದೇವೆ. ಹಾಗಾಗಿ ಭಗವದ್ಗೀತೆಯನ್ನು ನಾವು ಕಲಿಯೋದ್ರಿಂದ ನಮ್ಗೆ ಏನಾಗತ್ತೆ ಅಂದ್ರೆ, ಶೋಕ ಮತ್ತು ಮೋಹಗಳನ್ನ ನಾವು ಹೇಗೆ ತಡಿಬೇಕು ಅನ್ನೋದು ನಮ್ಗೆ ಮುಖ್ಯವಾಗಬೇಕು. ಪ್ರತಿಯೊಬ್ಬ ವಿದ್ಯಾರ್ಥಿಯಿಂದ ಹಿಡಿದು ಯಾವುದೇ ವೃತ್ತಿಯನ್ನ ಮಾಡ್ತಾ ಇರಲಿ, ಏನೇ ಕೆಲಸ ಮಾಡ್ತಾ ಇರಲಿ, ಎಲ್ಲರಿಗೂ ಬರ್ತಕ್ಕಂತಹ ಶೋಕ ಮತ್ತು ಮೋಹಗಳನ್ನ ತಡೆಯತಕ್ಕಂತಹ ಕಾರ್ಯವನ್ನ ಈ ಭಗವದ್ಗೀತೆ ಅನ್ನುವಂಥದ್ದು ಮಾಡ್ತದೆ. ಹಾಗಾಗಿ ಆರಂಭದಲ್ಲಿ ಕೃಷ್ಣ ಎಲ್ಲ ಹೇಳ್ಕೊಂಡು ಹೇಳ್ಕೊಂಡು ಬರ್ತಾನೆ. ಹೇಳಿದ ಮೇಲೆ ಅವನು ಇಲ್ಲ, ಇಲ್ಲಿ ಇಷ್ಟು ಸಾಕಾಗ್ಲಿಲ್ಲ ಅಂತ ಅನ್ಸುತ್ತೆ. ಅರ್ಜುನ ಹೇಳ್ತಾನೆ, ಇಲ್ಲ ಇಲ್ಲ ನನಗೆ ನೀನೆಲ್ಲ ಹೇಳಿದ್ಯಪ್ಪ, ಎಲ್ಲವನ್ನೂ ಹೇಳಿದ್ಯಾ, ಆದರೆ ನನಗೆ ಇನ್ನೇನೋ ಬೇಕು ಅಂತ ಹೇಳ್ತಾನೆ. ನನಗೇನು ಬೇಕು ಅಂತ ಹೇಳಿದ್ರೆ ಅವನು ಹೇಳ್ತಾನೆ, ಆ ನನಗೆ ನಿನ್ನ ಅತ್ಯಂತ ಅದ್ಭುತವಾಗಿರ್ತಕ್ಕಂತಹ ರೂಪವನ್ನು ನಾನು ನೋಡಬೇಕು ಅಂತ ಹೇಳ್ತಾನೆ.
ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅತಿಥಿಗಳಾಗಿ ಆಗಮಿಸಿದ ಭಗವದ್ಗೀತೆಯ ಅಭಿಯಾನದ ಜಿಲ್ಲಾ ಪ್ರಮುಖ ಸಂಚಾಲಕರಾದ ಪ್ರಕಾಶ್ ಜಿ ಮಾತನಾಡಿ, ಆಧುನಿಕ ಕಾಲಘಟ್ಟದ ಜೀವನದ ಪಯಣದಲ್ಲಿ ನಮ್ಮ ಸಂಸ್ಕೃತಿಯ ಪ್ರತೀಕ ಹಿಂದೂಗಳ ಪವಿತ್ರ ಗ್ರಂಥ ಭಗವದ್ಗೀತೆಯ ಬಗ್ಗೆ ಗ್ರಾಮೀಣ ಮಟ್ಟದಲ್ಲಿ ಒಂದಿಷ್ಟು ಜನರಿಗೆ ಅಭಿಯಾನದ ಮೂಲಕ ಜ್ಞಾನ ತುಂಬುತ್ತಿರುವ ಶಾರದಾಂಬ ಕಲಾನಿಕೇತನ ಸಂಗೀತ ಶಾಲೆಯ ಶಿಕ್ಷಕಿ ಗೌರಿ ಹೆಗಡೆಯವರ ಕಾರ್ಯಶೈಲಿಯು ಬಹಳ ಪ್ರಶಂಸನೀಯ ಎಂದು ಹೇಳಿದರು.
ಪಾಠಶಾಲೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅವರ ಕ್ರಿಯಾಶೀಲತೆಯನ್ನು ನಿಜವಾಗ್ಲೂ ಮೆಚ್ಚುವಂಥದ್ದೇ. ಹಾಗೆ ಅದರೊಟ್ಟಿಗೆ ಮಕ್ಕಳಲ್ಲಿ ಒಂದಿಷ್ಟು ಸಂಸ್ಕಾರವನ್ನು, ಮೌಲ್ಯವನ್ನು ಮತ್ತು ಈ ಭಗವದ್ಗೀತೆಯ ಸಾರಾಂಶವನ್ನು ಅವರಲ್ಲಿ ಚಿಕ್ಕಂದಿನಲ್ಲೇ ಮೂಡಿಸಿದಾಗ ಅವರು ಒಂದು ಅವರ ವ್ಯಕ್ತಿತ್ವ ನಿರ್ಮಾಣಕ್ಕೆ ಅಥವಾ ಅವರು ಬೆಳೆದು ಈ ಸಮಾಜಕ್ಕೆ ಏನಾದರೂ ಕೊಡ್ಬೋದು ಅನ್ನೋ ಒಂದು ಆಲೋಚನೆಯನ್ನು ಇಟ್ಕೊಂಡು ಈ ಪುಣ್ಯ ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಅವರಿಗೆ ನಾವು ಎಷ್ಟು ಅಭಿನಂದನೆಯನ್ನು ಹೇಳಿದ್ರು ಸಾಕಾಗೋದಿಲ್ಲ. ನಿಜವಾಗ್ಲೂ ಬಹಳ ಒಂದು ದೊಡ್ಡ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ.
ಈ ಸಂದರ್ಭದಲ್ಲಿ ಲೀನಾ ಸಿಸ್ಟರ್, ದತ್ತಾತ್ರೇಯ ಹೆಗಡೆ, ಮೋಹನ್ ಕುಮಾರಿ, ಸೋಮನಾಥ್, ಗೀತಾ ಶಿವರಾಜ್, ಭಾಗ್ಯಶ್ರೀ ಸೇರಿದಂತೆ ಮೊದಲಾದವರು ಹಾಜರಿದ್ದರು. ಹಾಸನ ನಗರದ ಹೇಮಾವತಿ ನಗರದಲ್ಲಿರುವ ಎಲೈಟ್ ಶಾಲೆಯಲ್ಲಿ ಆಯೋಜಿಸಲಾಗಿದ್ದ ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರ.